ಅಲ್ಲ ಪಕ್ಕ ತಲಿ ಕೆಟ್ಟದ ತಮ್ಮ ಕೇಳೋ ಇವಳೀಗ ಹೋಗಲ್ರಿ ಈ ಬಸಲಗಂದೊಳ್ಳ ಹಿಡ್ದಂಗ ಕಾಣ ತೈತಿ ಇವಳೀಗ ನಿನ್ನ ಸಿರಿಗೆ ಬೆಂಕಿ ಹಚ್ಚಗೋ ಮಧ್ಯಾಹ್ನ ಬಿಸಲ

ಅವು ಕಡಿಬಿಡಿ ಮಾಡಿ ಆ ಹುಡುಕಿದರ ತೋರೆ ನನಬಿಟ್ಟು ದಾರಿಲ್ಲ ಹಾ ಹೆಣಿ ಹನಿ ಹನಿ ಬಡಕೊಂಡು ಹುಯಿಲಾಕ ಗೋರಿಲ್ಲ இது நின குரத்த இல்ல ஆங்கே வாடி வர கைபிஷா கைபிஷா வந்த ನಡೆಯಿತು ಈಗ ಗದ್ದಲ ತಮ್ಮ ಒಳ್ಳೆ ಭಾಷಣ ಬಿಗುದಳು ಈಕಿ ಆ ಹಾಲಿ ಜಾತ್ರೆ ಆಗ ಈ ಹೊಡೆದರ ಟಾಯರ್ ಹೊತ್ತು ಮುನುಗುದಿಲ್ಲ ನಿನಗ ಒಟಾಟಿ ಗುದಿ ಹಿಡಿದು ಭಾಷಣ ಬಿಗಿಲಾ ಕಿ ಹುಚ್ಚ ಈ ರೇನ ಮಾತಾಡಿದ್ ಹೇಳ್ತೀನಿ ಪದ್ಯದ ಬಳಗ ಜಿಯ ಜಿಯ ಜಿ ಆ ತಿರುಗಿ ಮಾಡ್ಕೊಳಿಕ್ಕ ಮೋಕ್ಷನ ಇಲ್ಲೀ ಅಂದಾರಿ ಅಲ್ಲ ಪಕ್ಕ ತಲಿ ಕೆಟ್ಟದ ತಮ್ಮ ಕೇಳೋಯ ಹೋಗಲ್ರಿ ಈ ಬಸ್ಲಾಗ ಹಿಡದಂಗ ಕಾಣ ತೈತಿ ಬರೀಗ ನಿನ್ನ ಸಿರಿಗೆ ಬೆಂಕಿ ಹಚ್ಚಗೋ ಮಧ್ಯಾಹ್ನ ಬಿಸಲ ಮದುವೆಯಾಗಲಾರಿಗೆ ಮೋಕ್ಷನೇ ಇಲ್ಲಂತೆ ಯಾರ್ಯಾರು ಆಗಿಲ್ಲ ಬರಕೋ ಪಾಠ ಹೇ ಮಹಾಲಕ್ಷ್ಮೀನೇ ಇಳುದು ಬಂದಿದ್ಲು ಧರುಣೀಗ ಆದರ ಖಚ್ಚಿ ದೃಷ್ಟಾಂತ ಕ್ವಾ ಶಾಣರ ಹೌದನ ಬೇಕಿಂಗ ಎಲ್ಲರ ಕೈಲಾಗ ಕಸ ಮುಸ್ರಿ ವಟ ಬ್ಯಾಡದ ರಾಗ ರಾಮಾಯಣಕ್ಕ ಒಮ್ಮೆ ಹೋಗತಿ ಮಹಾಭಾರತಕ್ಕೆ ಒಮ್ಮೆ ಬರುತ್ತಿ ವಾದ್ಯಾಡತಿದ ಹಾಲಿ ಊರಾಗ ಜಿಯ ಜಿಯ ಹಬ್ಬಳ್ಳಿಯ ಶಾರೂಢ ಕನ್ಯಾಕುಮಾರ್ ಆ ಬಂದ್ರು ಮಾಡಿದ್ರಿಪ್ಪ ಅವರು ಒಬ್ಬ ಶ್ರೀಮಂತ ಪ್ರಸಾದ ಮಾಡಿ ಶುದ್ಧ ಕೇಳು ಆವಾಗ ಒಂದ ಲಕ್ಷ ಮಂದಿ ಊಟ ಮಾಡ್ತಿದ್ರು ಒಂದೇ ಪಂಥಿಗ ನಮ್ಮ ಸಿದ್ಧಾರೂಢರು ಬಂದ್ರು ನೋಡು ಕೇಳೋರ್ ಸಿದ್ಧಾರೂಢಂತಾನ ಹಸುವಾಗ ಹಸುವಾಗೈತಿ ಏನು ಮುದಕ ತಡಗ ಕೂತು ಊಟ ಮಾಡು ಅಂದ ಮಹಾತ್ಮರೀಗ ತಮ್ಮ ಕೂತ್ರು ತುತ್ತ ಒಯ್ಬೇಕಂದ ಬಾಯಾಗ ಕುರ್ಚಿ ಮ್ಯಾಗ ಕೂತರು ತುತ್ತ ಒಯ್ದು ಚಮಂಗ ಇಲ್ಲಿ ಕುರ್ತೀನಿ ಬ್ಯಾಳಿ ಎಲ್ಲಿ ಹಚ್ಚಂದ ನನಗ ಊಟ ಮಾಡಿದ್ರು ಅಲ್ಲಿ ಇಟ್ಟು ನೆಲೆಯಳರ ಸೌಕಾರ ಹೇಳ್ತಾನ ಏನಪ್ಪ ಊಟ ಎಲ್ಲ ಮಾಡಿ ಪತ್ರೊಳಗೆ ತಗಿಲಿಲ್ಲ ನೀನು ನಿಮ್ಮ ಅಪ್ಪ ತೆಗಿಬೇಕೇನು ಅಂದ ಸಿದ್ಧಾರೂಢರಿಗ್ರಪ್ಪ ಈ ವಿದ್ಯಾಶ್ರಿಯಿಂದ ಸ್ವಕ್ಕ ತಮ್ಮ ಬಂದಿತ್ತೀವನೀಗ ಅಂದ್ರ ನಾನೇ ಶ್ರೀಮಂತ ಈ ಕನ್ಯಾಕುಮಾರಿಯಾಗ ಮುಂದಿದ್ದ ರೂಢರು ಸೌಕರ್ಯಗ ಅಂತಾರ ಸುಮ್ಮ ತಗಿ ಅಂದ್ರ ಮಗನೇ ತೆಗಿತಿದೆ ಆವಾಗ ಕೇಳೋ ಜಾತ್ರೆ ಆಗ್ರಿ ಸ್ವತಃ ಭಗವಂತ ಇಳದು ಬಂದ ಕೇಳೋ ಧರುಣೀಗ ನಮ್ಮ ಸಿದ್ಧಾರು ಊಟ ಮಾಡಿದ್ರೆ ಪದೋಳಜಿ ಎತ್ತಿದವಾಗ ಪತ್ರೋಳಿಗೆ ಒಳಗ ಉಳಿದ ಎಂದಲ ಶಿವ ಉಣಾಗ ಬ್ಯಾರೆ ಪದ್ರೋಳಜಿಗೆ ಕೊಡ್ತೀನಿ ಅಂದ ಸೌಕಾರುವ ನೀಗ ಜೀಜ ಸೌಕಾರ ಶಿವಾಂಗ ಏನು ಹುಚ್ಚ ಹಿಡದೈತಿ ಹೋಗಲ್ರಿ ಈ ಮಹಾತ್ಮರ ಅಲ್ಲ ಆಗಾರ ತಮ್ಮ ಭೂಲೋಕದ ಒಳಗ ಹೌದ್ರಿಪ್ಪ ಈ ಅಂಜಲ ತಾಟ ಇಲ್ಲೇ ಸಿಗುತ್ತದೆ ಬ್ರಹ್ಮಾಂಡದ ಒಳಗ ಇದು ಕೈಲಾಸದಲ್ಲೇ ಸಿಗುವುದಿಲ್ಲ ಅಂದ ಕೇಳೋ ಸೌಕಾರ મા લક્ષ્મીયા બંધાલા વરગા જીયા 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 મા લક્ષ્મીને બંધુ ઈવર કઈ નીરા હાકી તળદલુ હવે નાખતરી ઈય સૌકાર નોડી ઉચ્ચી વૈદા તોતર દા વળગ ઓ ಯಪ್ಪ ಎಷ್ಟೋ ವರ್ಷ ಸೇವೆ ಮಾಡ್ದ ಬರಲಿದರಾಗ ನನ್ನ ಗುಡ್ಯಾನಲಕ್ಷ್ಮಿನೇ ಎದ್ದ ಬಂದಲು ಇವನ ಸಲವಾಗ ನಗಣ ಮಾಡಿಕೊಳ್ಳಾರ್ದವ್ರಿಗೆ ಮೋಕ್ಷ ಇಲ್ಲ ಅಂತಿದ್ಯ ಇಂಥವ್ರಿಗೆ ಹಂಗೆ ಮೋಕ್ಷ ಆಗುದಿಲ್ಲ ಹೇಳು ಎದ್ದಾಗ ಸುದ್ದಿ ಬ್ಯಾರೆ ಐತಿ ಈ ಹೆಣತಿ ಬ್ಯಾರೆ ಹಂಗ್ರಿ ನಿನ್ನ ಸಂಸಾರ ಅಂದ್ರ ಒಂದ ಘಟಾರ ನೀರ ಇದ್ದಂಗ ಹಾಂಗ್ರಿ ಪಾ ಪಾಸರ ಆ ಘಟಾರದೊಳಗ ದೊಡ್ಡ ಪಾರ್ ಬಿದ್ದ ಅದರಾಗ ಈ ಒಳಗೆ ಇಟ್ಟ ನೀರ ಹಾಕ್ಬೇಕಂತ ಅದ ರಾಗ ಸ್ವಚ್ಛ ಆಗುದಿಲ್ಲ ತಿಳ್ಕೋ ನಿನ್ನೊಳಗಿ ಜಿ ಗುರು ಕರುಣಿ ಅನ್ನೋದು ಬೇಕು ಗುರು ಧ್ಯಾನ ಯವನಿಗೆ ಬಂದ್ರೆ ಮೇಲೆ ಯಾ ಗಿಲಾಸ ನೀರು ಹಾಕು ಸ್ವಚ್ಛ ಆವಾಗ ನಿನಗ ಬಿಟ್ಟಾಗ ಉದ್ಧಾರ ಆಗ್ತಾರವರು ಕೇಳು ಹುಚರಂಗ ನಿನಗ ತಗೊಂಡು ಯಾವ ಹತ್ಯೆ ಇಲ್ಲ ಯಾವ ದಂಡಿಗ ಮತ್ತ ಇವ್ರದು ಲಗ್ನ ಮುಗಿಸುದ್ದಿ ನಿಮಗ ತಿಳಿಸಿ ಹೇಳೀನಿ ಇನ್ನೊಬ್ಬರು ಲಗ್ನ ಆಲಾರದವ್ರದು ಹೇಳ್ತೀನಿ ಬರೀಗ ಸಿದ್ದೇಶ್ವರ ಸ್ತ್ರೀಗಳು ಆವಾಗ ಏನು ಮಾಡಿದ ಬಾಲ್ಯದಲ್ಲಿ ಸೈಕಲ್ ತುಳಿದು ವಿದ್ಯಾಭ್ಯಾಸ ಕಲಿತಿದಾರ ಆವಾಗ ತಮ್ಮ ಇವರು ಲಗ್ನ ಮಾಡಿಕೊಳ್ಳಿಲ್ಲ ಮಾಡೋದು ಹ್ಯಾಂಗ ಮಾಯ ಎಂಬುದು ಅಂತ ನಾಯಿ ಅಂಗವದ್ರ ಬ್ಯಾಡ ಮಾಯ ಇತ್ತು ಇಂಥವರ ಮಳಕಾಲ ಕೆಳಗ ಏಟ್ಟೆ ದುಡ್ಡ ಹಿಡಿಯಲಿಲ್ಲ ಕೇಳೋ ಕೈಯಾಗ್ರಿ ಅಂಗಿಗೆ ಕಿಶ ಹಸಲಾರದೆ ತಿರುಗದ ಭಾರತದ ಬಳೆಗ ಎಂಥವ್ರು ಲಗ್ನ ಮಾಡಿಕೊಳ್ಳಿಲ್ಲ ತಂಗಿ ತಿಳುಕೋ ನಿನ್ನೊಳ ಹಂಗಿಗೆ ಕಿಸಯ್ಯ ಯಾಕ ಹಚ್ಚಲ ಭಕ್ತರಿಗೆ ಇವರಿಗೆ ಕೇಳಿದ ಮ್ಮ ಹೊತ್ತಿದ್ದರು ಕಿಶಯಾಕ ಹಚ್ಚಿಲ್ಲ ನಾನು ಹೌದ್ರಿಪ್ಪ ನಾನು ಹಾಯ್ಕೊಳ್ಳುವಂತ ವಸ್ತು ಹುಟ್ಟಿಲ್ಲ ಇನ್ನು ಜಗದಾಗ ನಾನು ಹಾಯ್ಕೊಂಡ್ರೆ ನನ್ನ ಜೊತೆನೆ ಬರಬೇಕು ೇವ ಈಗ ಸುಮ್ಮನೆ ಇಲ್ಲೇ ತಕೊಂಡು ಖಾಲಿ ಐತಿ ಬಿಟ್ಟಿನ ಆವಾಗ ಇಂತಿಂತವರು ತಮ್ಮ ಇವರು ದೇಶ ವಿದೇಶದಲ್ಲಿ ಪ್ರವಚನ ಮಾಡಿ ತಮ್ಮ ದಾರಿಗ ಜಿಯ ಜಿಯ ಜಿ ಅವರಿಗೆ ಬೆಟ್ಟ ನಮ್ಮ ಸಿದ್ದೇಶ್ವರ ಸ್ತ್ರೀಗಳು ಹೋಗಿದರಾವಾಗ ಅಲ್ಲಿಯ ಪ್ರವಚನ ಅಧ್ಯಾತ್ಮ ಹೇಳಿ ಬರುವಾಗ ತಮ್ಮ ಸುಟುಗ ಚಕ್ಕ ಮಾಡ್ತಾರ ಎಲ್ಲರಿಗೀಗ ಚಕ್ ಮಾಡಿ ತೋಂಡ್ರು ಆವಾಗ ಜಿಯ ಹಾ ಎಲ್ಲರ ಪಾವೆ ಮುಗಿದ ಕೂಡಲೇ ನಮ್ಮ ಸ್ತ್ರೀಗಳ ಪಾವೆ ಬಂದು ತುಪ್ಪ ಏನು ಮಾಡುದು ಆ ಮುತ್ತ ಅವ್ರಿ ಈಗ ಸುಟ್ಟಿಗೆ ಸಚ್ಚಾಗಿ ಕೇಳ್ತಾನವಾಗ್ರಿಪ ಗುರುಗಳೇ ನಿಮ್ಮ ಸುಡುಗೆ ಚಾವಿ ಅಂತ ಕೇಳಿದವಾಗ ನಾನು ಚಾವಿ ಹಾಕೊಂಡು ಹುಟ್ಟಿ ಬಂದೀನಿ ಜಗತ್ತೇದ ಒಳಗ ಆಶಿ ಎಂಬುದು ಮುನಗ ಒತ್ತಿ ಶೈಲಿಯಂಬುದು ಸುಡುಗಾಡ ಅಟ್ಟಿ ಹೋಗಲ್ರಿ ಈ ಏಕ ಭಗವಂತರ ಧ್ಯಾನದಿಂದ ಬಂದಿದ್ಯಾ ತಳಗ ಅಲ್ಲೇ ಇಟ್ಟಿ ನೋಡು ತಗೊಂಡು ನೋಡಕ್ಕು ಅಂದ ಆವಾಗ ಸುಟ್ಟಿಗೆ ನೋಡ್ದ ಅಧಿಕಾರಿ ಕೇಳು ಆವಾಗ ಅಷ್ಟ ಗಂಧೈ ಇವತ್ತಿ ಉಂಡಿ ಅಷ್ಟೇ ಇತ್ತು ಅದರಾಗ. ನೋಡಿ ಇಲ್ಲ ಭಾರತದ ಒಳಗ ಯಾಕ ಅಂದ್ರೆ ಕೇಳೋ ತಮ್ಮ ಚಾಲಿ ಹಾಕೊಂಡು ಬಿಟ್ಟಿನಿ ನಾನು ಹೌದು ತಿರ್ಗಿ ನೋಡುದ್ರೊಳಗ ಅಂಗಿಗೆ ಕಿಶಯಾಗಿದ್ದಿಲ್ಲ ಅವಾಗ ಮತ್ತೇನ್ ಮಾಡ್ತಾರೆ ಇವರು ಯಾಕೆಂದ್ರ ನೋಡಿ ಗಾಬ್ರಿಗೆ ಬಿದ್ದು ಬಿದ್ದ ಪಾದದ ಮ್ಯಾಗ ತಮ್ಮ ಕಿಶನೆ ಇಲ್ಲ ಏನ ಹಾಕೊಂಡು ಹೋಗ್ಲಿ ಅಲ್ಲಿ ಅದಕ್ಕೆ ಇವರು ಕಾನೇ ಇವು ಸಾದು ಸಾಧು ಅನಿಸಿದ ತಂಗೆ ಇಂಥವರಿಂದ ನಮಗ ಉದ್ಧಾರ ಆಗ್ತೇವಾವಾಗ இவரு சேவை மாதிரி மாஹ இன்ன சன்னிதானி மாதன ஜலம் உதாரிய ஜிய ஜிய படிக்க தகண்டுவ யாவ தண்டிக கண்ட ನಡೆಸಿದಿ ತಕಾರಾರ ನಡೆಸಿದಿ ತಕಾರ ಬರೇ ಮದ್ವಿ ವಿಷಯಕ್ಕೆ ಇಷ್ಟು ಸಾರಾಂಶ ಇದೆ ಹೌದಲ್ರೀ ಅದಕ್ಕೇನ ತಾನೆ ಏನಂತ ರೀ ವೇದಾಂತ ಖರ್ಚಿ ದೃಷ್ಟಾಂತ ಕೊಟ್ಟರೆ ಸಿದ್ಧಾಂತ ಆಗ್ಬೇಕು ಹೌದು ಹೌದು ಇದು ಕರೆಕ್ಟ್ ಐತಿ ಅಪ್ಪ ಅಂತ ಹೌದಲ್ರೀ ಅಲ್ಲಿ ಇಲ್ಲಿದೊಂದು ಗದಾಮಗಿ ಹಿಡಿ ಮಾತಾಡಿದ್ರೆ ಅದು ಕೆಲಸ ಕೊಡಂಗಿಲ್ಲ ಹೌದು ಹೌದು ಏನಂತಾಳೆ ನನಗೆ ಏನಂತಾರೆ ರೀ ನೀವು ಸುಮ್ಮ ಆಡಿದ್ರಿ ಅಂದ್ರೆ ನಿಮ್ಗೆ ಕರ್ಕೊಂಡು ಜಗದ್ ಸ್ಥಳ ತಿಕ್ಕಿ ನನಗೆ ಹೌದು ಹೌ ಇಂಥವು ಏಸೋ ಸುಡಗಾಡದಾಗ ಬಿಟ್ಟು ನಾ ಬಂದಾವ ಮಸಿ ಮಾಡೋದು ಓದ್ನಲ್ ಓದ್ನಲ್ ಐತಿ ಇದು ಡುಪ್ಲಿಕೇಟ್ ಅಲ್ಲಿದು ಹೌದು ಹೌದು ಒರ್ಜಿನಲ್ ಮಷೀನ್ ಹೇಳ್ದಾವ ಅದನ್ನು ಗಡಬಡ ಗಡಬಡ್ ಬಿದ್ದರೆ ಸುರು ಗಡಬಡಕ್ ಬೀಳಬೇಡ ಹೌದು ಹೌದು ಯಾಕಂದ್ರೆ ಈ ಮಷೀನ್ ಆಗವ್ ದಾಟಿ ಒಳಗೆ ಯಾರಿಗೆ ಇನ್ನೂವರೆಗೆ ಹಾಡಕ್ಕೆ ಬಂದಿಲ್ಲ ಬರಂಗಿಲ್ಲ ಹೌ ಮುಂದನು ಬರೇ ಗೀಯಾಗ ತಗೋ ಹೌದಲ್ರಿ ಬಡ್ರಿ ಹಂಗೆ ಭಾಸನ ಅನ್ನೋದು ಡಾಟ ಇಟ್ಟದು ಅದು ಲೆಕ್ಕ ಐತೆ ಅದಕ್ಕೆ ಅದು ಹಿಂದಿನ ಸುರ್ತಿ ತಂದೆ ಅದು ಯಾವ ಸಂತಾಕ್ ಸಂದಿ ಅದು ಕೋಣಿನಿಂದ ನೀವು ನಿಂತು ಬಿಟ್ಟು ಮುಂದೆ ಬಹುಶಃ ನಾನು ಮಾತಾಡಬಾರ್ದಂತ ಬಿಟ್ಟು ನೀವು ನಿಂದ ಏನಾಗಿದೆ ಅಂತ ಹೌದು ಓಂಕಾರ ಪರಮಾತ್ಮನಿಂದ ಈ ಜಗತ್ತೇನು ಸೃಷ್ಟಿ ಆಗೈತಿ ಈ ಜಗತ್ತನ್ನ ಲಿಂಗದೊಳಗೆ ಉತ್ಪನ್ನ ಆಗೈತಿ ಹೌದಲ್ರಿ ಈ ಸದ್ಯ ಮೇಲೆ ಆಕಾರದಲ್ಲಿ ಲಿಂಗ ಕಾರ ತಳದ ಎಲ್ಲ ಐತಿದಕ್ಕೆ ಐತೆನಾ ಏನ್ರೀ ಬರೇ ಜಗತ್ತದೊಳಗೆ ಭಗವಂತ ಲಿಂಗದೊಳಗೆ ಅರ್ಕ ಮಾಡ್ಯಾನಿವ ಹೌದು ಅದಕ್ಕೆ ಎಲ್ಲಾರು ಕಲ್ಲಿನ ಕೈಲಿ ಮಾಡಿರತ್ತಿ ಒಟ್ಟು ಹೌದಲ್ರಿ ಈಗ ಕೈಲಿ ಮಾಡಿದ ಲಿಂಗಗಳು ಅಷ್ಟೇ ಗೊತ್ತದ ಇದಕ್ಕೆ ಹೌದು ಎಷ್ಟೋ ತನ್ನಿಂದ ತಾನೇ ಉದ್ಭವಿಸಿದ ಲಿಂಗಗಳ ಹಾಡ್ಕೊತ ನಿಂತ್ರ ಚಂಜಿ ಆಕೃತ ನಾನೇ ಆಡೋದೇನು ಮುಂದೆ ಏನ್ ಮಾಡಬೇಕು ನಾನು ಪದ ಹಾಡಬೇಕಾಗಿತಿ ಆ ಸಾರೋ ತಗೊಂಡು ಹೌದು ಹೌದೌದು ಅದು ಶಾರ್ಟ್ಕಟ್ ನಲ್ಲಿ ಹೇಳಿದ್ರೆ ಆ ವಿಷಯ ತಿಳಿಯಂಗಿಲ್ಲ ಹೌದ್ ಅದಕ್ಕೆ ಪ್ರಪಂಚ ಮಾಡಿ ಬಾರ್ ಮಾರ್ತವನ್ನ ಗೆದ್ದಾರ ಮೋಕ್ಷ ಆಗ್ತದ ಇಲ್ಲಿಗೆ ಮೋಕ್ಷ ಆಗಂಗಿಲ್ಲ ತಿಳಿದಿನಿ ಬಿಜಾಪುರ ಸಿದ್ದೇಶ್ವರ ಸ್ತ್ರೀಗಳು ಮದುವೆ ಆಗಲಿಲ್ಲ ನಮ್ಮ ನಿಮಗೋಸ್ಕರವಾಗಿ ತಮ್ಮ ಪ್ರಾಣವನ್ನು ಮುಡಿಪಿಟ್ಟು ನಮ್ಮ ಜಲಂಗ್ ಉದ್ಧಾರ ಮಾಡ್ಬೇಕಾರ ಅವ್ರು ಹೌದ್ ಈಗ ಇಲ್ಲಿಂದ ಉದಾರ ಹಾಕ್ತದ ಏ ಆಗಲ್ಲ ಮಸ್ತರ ಆಗಲ್ರಿ ನಿನ್ನ ಪಡಿಕೆ ತಗೊಂಡು ಏನ್ ಮಾಡ್ಬೇಕು ಇಲ್ಲಿ ಈ ಪಡಿಕೆ ಸುಮ್ಮ ಇಲ್ಲಿ ಬೇಕಾಗೈತದ ಹೌದ್ ಬಹಳ ಮಂದಿಗೆ ಅದು ಬೇಕಾಗಿಲ್ಲ ಅದಕ್ಕೆ ಹೇಳಾರ ಅವರು ಏನ್ ಹೇಳ್ತಾರೀ ನಿನ್ನ ಭಗವಂತ ಯಾರಿಗೇನು ಊಟ ಮಾಡಿಸ ಏನು ಕೊಟ್ಟಾನ ನಾನು ಇಲ್ಲಿ ಬರುವಾಗ ನಾವು ದುಡ್ದು ಊಟ ಮಾಡ್ತೀವಂತ ನೀನು ಹೇಳಿದಿ ಬರೋದು ಪಲ್ದೊಳಗ್ ಬಂದದ ಕೂಸು ಹುಡ್ತಿರ್ತದ ಏನು ದುಡ್ಡು ಹಾಕಿತ್ತು ತಾಯಿ ಮಲಿಹಾಲು ಕುಡಿಸ್ತಾಳೆ ಹೌದು ಇನ್ನಾಗೆ ಮಂದೆ ಎದ್ದಾಗ ಅದ್ರ ಉತ್ತರ ಬೇಕಾಗ ನನಗೆ ಕೂಸ ಗರ್ಭ ಕೋಶ್ದಿಂದ ಹುಟ್ಟ್ಯಾದ್ದೆ ಹೌದಲ್ರಿ ತಾಯಿಗೆ ದುಡ್ದು ಹಾಕಿತ್ತೋನು ಮಲಿಹಾಲು ಹಂಗೆ ಕೊಡೋದೈತು ಹೌದು ಹಾಗೆ ಕೊಡೋದೈತಿಲ್ಲ ಅದು ಹುಟ್ಟಿದಕ್ಕೆತ್ತ ಮುಂಚೆ ಅದರನ್ನು ಭಗವಂತ ಇಟ್ಟಾನ ಹೌದು ಹೌದು ಅದು ಇನ್ನ ಕಷ್ಟದಲ್ಲಿ ಭಗವಂತನ ವಾಸ ಐತಿ ಅದಕ್ಕೆ ಬಸವೇಶ್ವರ ನೀನು ಒಳ್ಳೆ ಕಣ್ರುದಯ ನೀನು ಬರಡು ಹೈನಾಗ್ವದ ಸಕಲ ಪ್ರಾತಃಗಳನ್ನು ಸಂಗಮ ದೇವ ಅಂತ ಹೌದೌದು ಆ ಭಗವಂತ ವಲ್ತರಿ ಇದು ಕೆಲಸ ಆಗ್ತದ ಹೌದಲ್ರೀ ಯಾವುದೇ ಅಶಿಶೀಲ ಶಬ್ದಗಳನ್ನ ಮಾತಾಡಿಲ್ಲ ಇವರು ಮಾತಾಡಬೇಡ ಕರೆಕ್ಟ್ ವೇದಾಂತ ಕಕ್ಷ ಹೌದ್ ಅದಕ್ಕೆ ನಿನ್ನ ಭಗವಂತ ಯಾರಿಗೆ ಉಠಾ ಅಂತ ನೀ ಕೇಳಿದಿ ಎಷ್ಟೋ ಮಂದಿಗೆ ಜಗತ್ತಿನೊಳಗ ಉದ್ಧಾರ ಮಾಡ್ಯಾ ನಾನು ಭಗವಂತ